ಹೌದು ಹೌದು, ತಾವ್ಯಾರು? ಚಂದ್ರಿಕಾ ಇದೇನೋ ಚಂದ್ರಿಕಾ, ನೀನಿಲ್ಲಿ?
ಹೌದು ಹರೀಶ್, ನನ್ನದು ಇದೇ ಊರಿಗೆ ಪೋಸ್ಟಿಂಗ್ ಆಗಿದೆ ಟೀಚರ್. ಒಂದು ಕೆಲಸ ಒಂದು ತಿಂಗಳವಾಯಿತು. ಹೌದು, ನೀ ಏನಿಲ್ಲಿ?
ನಾವು ಇದೇ ತುಂಬಾ ಸಂತೋಷ ಆಯ್ತು ಚಂದ್ರಿಕಾ. ನಮ್ಮೂರಿನ ಮಕ್ಕಳಿಗೆ ವಿದ್ಯೆ ಬುದ್ಧಿ ಕೊಡು ಗುರಿಯಾಗಿದೆ ಅಲ್ಲ, ಅಷ್ಟೇ ಸಾಕು.
ಅಂದರೆ ಇದು ನಿಮ್ಮೂರ?
ಹೌದು.
ಮತ್ತೆ ನೀವು ಧಾರವಾಡದಲ್ಲಿದ್ದದ್ದು?
ಕಲೆಗೋಸ್ಕರ ನೀನ್ ಹೇಗೆ ಛಲ ತೊಟ್ಟು ಟೀಚರ್ ಆಗಿದ್ಯಾ, ಹಾಗೆ ಕೂಡ ಅಣ್ಣಂದ್ರ ಶ್ರಮದಿಂದ ಹಗಲಿಳದೇನು ಓದಿ ಪಿ ಎಸ್ ಐ ಆದೆ.
ಅಂದರೆ ನೀವೀಗ ಪಿ ಎಸ್ ಐ ಆಗಿದ್ದೀರಾ?
ಇನ್ನೂ ಇಲ್ಲ, ಅದರ ಸಲುವಾಗಿ ಬೆಂಗಳೂರಿಗೆ ಹೊರಟಿದ್ದೇನೆ. ಮುಂದಿನ ವಾರದಲ್ಲಿ ಆರ್ಡರ್ ಬರಬಹುದು.
ಹರೀಶ, ತುಂಬ ಸಂತೋಷವಾಗುತ್ತೆ. ಯಾಕಂದ್ರೆ ನಾವು ಶಾಲೆ ಕಲಿಯೋದಕ್ಕೋಸ್ಕರ ನಮ್ಮ ತಂದೆ ತಾಯಿಗಳು ಎಷ್ಟೊಂದು ಕಷ್ಟಪಟ್ಟು ನಮ್ಮನ್ನು ಕಲಿಸಿದ್ದಾರೆ. ಅವರು ಕಲಿಸಿದ ಅನುಗುಣವಾಗಿ ನಾವು ಕೂಡ ತಿರುಗಿಸಿ ಏನಾದರೂ ಒಂದು ಶಾಲೆ ಕಲಿತು ಉದ್ಯೋಗ ಮಾಡಿದರೆ ಅವರಿಗೆ ಎಷ್ಟೋ ಸಂತೋಷ ಆಗುತ್ತೆ ಅಲ್ಲವೇ?
ನಿಜ ಚಂದ್ರಿಕಾ, ನಮಗೆ ಬಡತನ ಭಾವವಾಗಿದ್ದರು ಅದಕ್ಕೆ ಬಗ್ಗದೆ ಬಂಟನಾಗಿ ನಿಂತು ಕೋಟ್ಯಾಧೀಶರ ಮಕ್ಕಳು ಓದೋ ಕಾಲೇಜಿನಲ್ಲಿ ನನ್ನ ಓದಿಸಿದ ಅಣ್ಣಂದಿರು ಅವರ ಅವರನ್ನು ಎಷ್ಟು ಧನ್ಯವಾದ ಹೇಳಿದ್ರು ಕಡಿಮೆ. ಹಾ ಚಂದ್ರಿಕಾ, ನನ್ನ ಟೈಮ್ ಆಯ್ತು, ಬರಲಿ.
ಹೋಗಿ ಬನ್ನಿ ಹರೀಶ್, ಬೇಗನೆ ಕಾನೂನೆಂಬ ಕವಚ ದರ್ಶಕನು ಬೇಗನೆ ಬಂದು ಬಿಡಿ ಊರಿಗೆ.
ಓಕೆ ಆಲ್ರೆಡಿ ಚಂದ್ರಿಕಾ, ನಾನು ಬರುತ್ತೇನೆ.
ವಾವ್, ಎಂಥ ನಯ ವಿನಯ ಅವರ ಕಡೆಯಲ್ಲಿ. ಶಾಲೆ ಕಲಿತು ದೊಡ್ಡ ಆಫೀಸ್ ಆದರೂ ಕೂಡ ಅವರ ಬಿಗುಮಾನೋದೇ ಇಲ್ಲ. ಎಷ್ಟೊಂದು ಸಂತೋಷವಾಗಿ ನನ್ನ ಜೊತೆ ಮಾತಾಡಿದ್ರು. ಮೊದಲು ಅವರೇನಾದರೂ ಆಫೀಸರ್ ಆಗಿ ಊರಿಗೆ ಬಂದಿದ್ದೆ ನಿಜವಾದ್ರೆ ಮೊದಲು ಆ ವಿಷಕಂಠನನ್ನು ಒದ್ದು ಒಳಗೆ ಹಾಕಿಸಿದ ಮೇಲೆ ನನಗೆ ತುಂಬಾ ಸಂತೋಷವಾಗುತ್ತೆ. ಅಂದಾಗಲೇ ನನ್ನ ಮನಸ್ಸಿಗೆ ಶಾಂತಿ.
Hello Chandrika.
ಯಾರು? ಓಹೋ, ವಿಷಕಂಠ.
Yes, I am Vishakantha. ಯಾಕೆ ಚಂದ್ರಿಕಾ ಈ ವಿಷಕಂಠನ ಕಂಡು ಭಯದ ಭೀತಿ ಆವರಿಸಿದ ನಿನ್ನ ಮನಕ್ಕೆ?
ನೀಚ, ಅಂದು ಸ್ಕೂಲಿನಲ್ಲಿ ನಿನ್ನ ಮುಖಕ್ಕೆ ಮಂಗಳಾರತಿ ಆಗಿದ್ದು ಇಷ್ಟು ಬೇಗ ಮರ್ತು ಬಿಟ್ಟೇನೋ ನೀಚ.
ಬಂಡ ಬಂಡನಲ್ಲೇ ಉಚ್ಚ ಮುಂಡೆ ಈ ವಿಷಕಂಠ ಆಟವಾದಿ ಅಂದು ಸ್ಕೂಲಿನಲ್ಲಿ ಒಪ್ಪದೆ ಈ ಕಾಳಿಂಗ ಸರ್ಪವನ್ನು ಕೆಣಕಿ ಕಳಿಸಿದಲ್ಲ, ಎಂದೋ ಮಿಡನಾಗರನಾಗೆ ನಿನ್ನ ಶೀಲವನ್ನು ಕಚ್ಚಿ ಹೋಗಬೇಕಂತ ಛಲ ತೊಟ್ಟು ಬಂದರು ವಿಷ ಪರ್ವ ವಿಷಕಂಠ.
ಏ, ನಿನ್ನಂತ ಛಲ ತೊಟ್ಟ ಎಷ್ಟೋ ಗಂಡಸರು ಬಿಹಾರದ ಜೈಲಿನಲ್ಲಿ ಗಲ್ಲು ಶಿಕ್ಷೆ ಅನುಭವಿಸ್ತಾ ಇದ್ದಾರೆ. ಅದನ್ನು ಸ್ವಲ್ಪ ವಿಚಾರ ಮಾಡಿ ಮಾತನಾಡು.
ಜ್ಞಾಪಕ ನನಗೆಲ್ಲ ಇದೆ ಚಂದ್ರಿಕಾ, ಜ್ಞಾಪಕ ನನಗೆಲ್ಲಿದೆ. ಆದರೆ ಅವರು ಗಲ್ಲು ಶಿಕ್ಷೆ ಒಳಗಾಗುವ ಮುನ್ನ ನಿನ್ನಂತ ಒಂದು ಎಣ್ಣೆಯ ಶೀಲವನ್ನು ಸವಿದು ತಮ್ಮ ಆಸೆಯನ್ನು ಈಡೇರಿಸಿಕೊಂಡು ಅವಳನ್ನು ಸಾಯಿಸಿದ ಮೇಲೆ ಅವರಿಗೆ ಗಲ್ಲು ಶಿಕ್ಷೆ ಆಗಿದ್ದು.
ಅಂದರೆ ಅದನ್ನು ನಿನ್ನ ಮನಸ್ಸಿನಲ್ಲಿಟ್ಟುಕೊಂಡು ನನ್ನ ಶೀಲಗೆಡಿಸಿ ನನ್ನ ಸಾಯಿಸಲು ಬಂದಿರುವೇನೋ ಭಂಡ.
ಕರೆಕ್ಟ್ ಚಂದ್ರಿಕಾ, ಕರೆಕ್ಟ್. ನನ್ನ ಮಾತಿನ ಮರ್ಮವನ್ನು ಬೇಗನೆ ಅರ್ಥ ಮಾಡಿಕೊಂಡು ಬಿಡ್ತೀಯ. ಯಾಕಂದ್ರೆ ನೀನು ಕೂಲ್ ಟೀಚರ್ ಅಲ್ವೇ, ನಿನಗೆ ಬುದ್ಧಿ ಬಾಳ. ಹೇಳು ಟೀಚರ್, ಅಂದು ನನಗಾದ ಸೇಡಿಗೆ ನಾನು ನಿನ್ನನ್ನು ಹೊತ್ತುಕೊಂಡು ಹೋಗಲಿ ಇಲ್ಲ ನಿನ್ನ ಮನಸಾರೆ ಮೆಚ್ಚಿ ನನ್ನನ್ನು ಬೇಗದಪ್ಪೆ ಐದತ್ತು ನಿಮಿಷ ಸುಖ ಕೊಡುವ.
ಮುಚ್ಚೋ ಬಾಯ್ನ. ಅಂದು ಮಾಡಿರೋ ನಿನ್ನ ಹೇಸಿಗೆ ಕೆಲಸ ಮನಸ್ಸಲ್ಲಿ ಇಟ್ಟುಕೊಂಡು ನಿನಗೆ ಅವಮಾನ ಆಗಿದೆ ಎಂದು ನನ್ನ ಶೀಲಗೆಡಿಸಲು ಏನಾದ್ರೂ ಮುಂದಾದರೆ ನಿನ್ನ ಪಾಲಿಗೆ ಈ ಚಂದ್ರಿಕಾ ಚಂಡಿ ಚಾಮುಂಡಿ ಆಗುತ್ತಾಳೆ. ಎಚ್ಚರ.
ಚೆನ್ನಮ್ಮ, ಚೆನ್ನಮ್ಮನಲ್ಲೇ ಆ ಆಕೆ ಅವ ಅವರ ಬಲಗೈ ಬಡ ಕ್ರಾಂತಿ ವೀರ ಸಂಗೊಳ್ಳಿ ರಾಯಣ್ಣ ಬರ್ತಾರೆ. ನಿನ್ನ ಶೀಲ ಮೇಲೆ ದರ್ಪ ಮಾಡಿ ಸರ್ಪದಂತೆ ಕುಗ್ಗೇನು, ಆ ನಿನ್ನ ಗರುತು ಎಂಬ ಗದ್ದುಗೇನು. ಬಾರಲೇ ಬಾ.
ಏಯ್, ಕೈ ಬಿಡೋ ಕರ್ಮ ಚಾಂಡಾಲ. ನೀ ಮಾಡುವ ಹೇಸಿಗೆ ಕೆಲಸ ನನ್ನ ಕ್ರಾಂತಿಗೆ ಏನಾದ್ರೂ ಗೊತ್ತಾದ್ರೆ ನಿನ್ನ ಅಡ್ಡಡ್ಡ ಕಡೆದು ಉದ್ದುದ್ದ ಸೀಳಿ ನಿನ್ನ ಮೈ ಚರ್ಮ ನನ್ನ ಚಪ್ಪಲಿನಿಗೆ ಮಾರ್ಚಿಕೊಳ್ಳದೆ ಬಿಡುವುದಿಲ್ಲ ಈ ಚಂದ್ರಿಕಾ.
ಏ ಚಂದ್ರಿ, ಮುತ್ತು ಬಾಯಿ ಹೊತ್ತು ಸೋಯ್. ಮಕ್ಕಳಿಗೆ ಪಾಠ ಹೇಳುವ ಗುರು ನೀನೆಂದು ಗೌರವದಿಂದ ಕೇಳಿದ್ರೆ ಗರ್ವದಿಂದ ಮಾತನಾಡುವೆ ಬಂಡೆಯನ್ನೇ. ಏನಂದೆ ನೀನು? ನೀನು ನಿನ್ನ ನನ್ನ ಮೈಸ್ತರ ಚಪ್ಪಲಿ ಮಾಡ್ತಾನ? ಬಾರಲೇ ಬಾ. ನಿನ್ನ ಅಣ್ಣ ಅಷ್ಟೇ ಅಲ್ಲ, ಇಡೀ ಊರಿಗೆ ಅವರೇ ಬಂದ್ರು, ನಾ ನಿನ್ನನ್ನು ಬಿಡೋದಿಲ್ಲ. ಹಾ, ಬಾರಲೇ ಬಾ.
ಲೇಸ್ಗಂಡು ಕೈ ಬಿಡಲೆ ಅವಳನ್ನು.
ಲೇ ಯಾರೋ ಲೇ ನೀನು?
ನಿಮ್ಮಪ್ಪ ಮಾಳಿಂಗ
ಲೇ ಮಾಳಿಂಗ,
ಮುಚ್ಚು ಬಾಯಿ ಲಪಂಗ, ಮಲೆಗೆ ಊಟ ಮಾಡಬಾರ್ದು, ಕುಂತು ನಿದ್ದೆ ಮಾಡಬಾರ್ದು, ಒಲ್ಲದ ಹೆಣ್ಣಿನ ಮೇಲೆ ಅತ್ಯಾಚಾರ ಬಲಾತ್ಕಾರ ಮಾಡಬಾರ್ದು. ಹಾಗೇನಾದ್ರ ಬಲಾತ್ಕಾರ ಚೊಂಚು ಕಂಡು ಬಂದ್ರೆ ಎದೆ ಸೀಳಿ ರಕ್ತ ಕುಡಿಯೋನು ಈ ಮಾಳಿಂಗ.
ಅದೇ ಸೀಳೆ ರಕ್ತ ಕೊಡ್ತೀಯ? ಲೇ ಮಾಳಿಂಗ, ನೀನು ನನ್ನ ಎದೆ ಸೀಳಿದ್ರಲ್ಲಿ ಮೊದಲು ನಿನ್ನ ಎದೆ ಸೀಳಿದ್ರೆ ಎಳ್ಳಕ್ಷರವಿಲ್ಲದ ಮಬ್ಬ ನನ್ನ ಮಗ ನೀನು. ಅಂದಾಗ ಅವಳನ್ನು ಕಾಪಾಡುವ ಧೈರ್ಯ ನಿನಗೆಲ್ಲಿದವಲೇ?
ಧೈರ್ಯ ಲೇಸಗಂಟ, ಅಕ್ಷರ ಕಲ್ತಿನ ತಕ್ಷಣ ಎದೆಯಲ್ಲಿ ಧೈರ್ಯ ಬರ್ತನೆ ಅಂತ ತಿಳಿದುಕೊಳ್ಳಬೇಡ. ನೀನಲ್ಲಲೇ ಕುನಿ, ನಿಮ್ಮಪ್ಪ ಜೈ ಜವಾನ್ ಜೈ ಕಿಸಾನ್ ಅಂತ ಹೇಳಿ ರೈತಾಪಿ ಕುಟುಂಬದಲ್ಲಿ ಹುಟ್ಟಿ ಜವರಿ ಪದಾರ್ಥಗಳಂತ ಇದ್ದು ಜಬರ್ದಸ್ತ್ ಆಗಿ ಬೆಳೆದ್ರು ಹಳ್ಳಿ ಹುಲಿ ಈ ಮಾಳಿಂಗ.
ಹಳ್ಳಿ ಹುಲಿ. ಏ ಮಾಳಿಂಗ, ನಿಮ್ಮಂತ ಹಳ್ಳಿ ಹುಲಿಗೆ ಬಲೆಯನ್ನು ಹಾಕಿ ಕೊಲೆ ಮಾಡುವಲೇ ಕಂಠ. ನಿಮ್ಮ ವಂಶದಲ್ಲಿ ತಾಕತ್ತಿದ್ರೆ ನನ್ನಿಂದ ಕಾಪಾಡಲೇ ಇವಳನ್ನು ನೋಡೋಣ.
ಲೇಸಗಂಟ ಧೈರ್ಯ ಚಾಲೆಂಜ್ ಮಾಡಬೇಡ ಲೇಸಗಂಟ. ಅಕ್ಷರ ಕಲ್ತಿನ ತಕ್ಷಣ ಎದೆಯಲ್ಲಿ ಧೈರ್ಯ ಬರ್ತನೆ ಅಂತ ತಿಳಿದುಕೊಳ್ಳಬೇಡ. ನೀನ ಆ ಕೂತಿಂದ ಹಾದರದ ಮಗನೇ, ದೇಶ ಕಾಯೋನು ಸೈನಿಕ, ರಾಜ್ಯ ಆಳೋನು ನಾಯಕ. ನಿಮ್ಮಂತ ಎದುರಾಳಿ ಚಾಲೆಂಜ್ ಸ್ವೀಕರಿಸಿ ತೊಡೆ ತೊಡೆ ತಟ್ಟಿ ಈ ಎದೆಗೆ ಒದ್ದು ಎದ್ದು ನಿಲ್ಲೋನು ಈ ಮಹಾಸುರ ಮಾಳಿಂಗ. ಲೇ, ನಿನಗೆ ಗಂಡು ಸನ್ನದ ಮುಟ್ಟಿ ನೋಡೋ ಇವಳನ್ನು.
ಗಂಡಸ್ಥಾನ ಲೇ ಮಾಳಿಂಗ, ಈ ವಿಷಕಂಠಿನ ಗಂಡಸ್ತನದೆ ಇವಳ ಗರ್ಭದಲ್ಲಿ ಪಿಂಡ ಬಿಡುವ ತಾಕತ್ತದೆ. ಬಟ್ ನನಗೆ ನೀನು ತೊಡೆ ತಟ್ಟಿ ನಿಂತಿರುವಲ್ಲ, ಮೊದಲು ನಿನ್ನನ್ನು ಸಾಯಿಸಿ ಆಮೇಲೆ ಅವಳು ನೋಡ್ಕೊಂತಾನೆ. ಆರಡಲೇ ಹಳ್ಳಿ ಹುಲಿಯ.
ಲೇ ಸಣ್ಣ ಪಿತ್ರ ತೋರಿಸಿದರೆ ಎದುರು ಗಂಡನ ಈ ಮಾಳಿಂಗ. ಸಿಡಿದ ಶಿವಶಕ್ತಿ ಅಂದರೆ ಕವಿರಾಜ ರತ್ನ. ಹಾಲು ಮತದ ಸೇಡಿಗಾಗಿ ಸಿಡಿದ ಶಿವನಾಗ ಅಂದರೆ ಕಲಾಕೇಸರಿ ಬಸವಕುಮಾರ್ ಹಂಪಿಹೊಳಿ. ಹಾಲು ಮತದ ಹುಲಿ ಅಂದರೆ ಅಭಿರಾಮ್ ಹತ್ರ ಬಿ ಬಿ ದಾಸ್ ಪೊಲೀಸ್. ಇವರು ರಚಿಸಿದ ನಾಟಕದಲ್ಲಿ ನಿಮ್ಮಂತ ಕಳ ನಾಯಕರಿದ್ದ ಬಂಡಾರ ಎಬ್ಬಿಸಿದ ಬಂಡಾರದ ಹುಲಿದೆ ಈ ಮಾಳಿಂಗ.
ಬಂಡಾಯ ಎಬ್ಬಿಸಿದ ಬಂಡಾರದವಲಿ. ಲೇ ಮಾಳಿಂಗ, ನೀನು ನಮ್ಮಂತ ಖಳನಾಯಕರ ಬಂಡಾಯ ಎಬ್ಸ ಮುನ್ನ ನಿನ್ನ ಬಂಡಾಯವನ್ನು ಬಸ್ ಮಾಡಿ ಸಂಭ್ರಮದ ನಿಮ್ಮ ಸಂಸಾರ ಸರ್ವನಾಶ ಮಾಡಿ ನಿನ್ನ ಶವದ ಮೇಲೆ ನಾ ಹೆಜ್ಜೆ ಇಟ್ಟು ನಗಲಿಲ್ಲ. ನನ್ನ ಹೆಸರು ವಿಷಕಂಠ, ವಿಷ ತುಂಬಿದ ವಿಷಕಂಠನೇ ಅಲ್ಲ. ಜ- ಜೈ ಮೈಂಡ್ it ಮಗನೇ ಮಾಳಿಂಗ.
ಹೋಗಲೇ ಹೋಗು, ಯಾರ ಶವದ ಮೇಲೆ ಯಾರು ಯಾಜುಟ್ಟು ನಗ್ತಾರ ಈ ಸಮಾಜವೇ ನೋಡಲಿ. ಹಾ ಟೀಚರ್, ನಿಮ್ಗೆ ಸ್ಕೂಲಿಗೆ ಹೊತ್ತಾಗುತ್ತದೆ, ನೀವು ಇನ್ನು ಹೋಗಿ, ನಾ ಇನ್ನು ಬರ್ತೇನೆ.
ಇಲ್ಲ ಮಾಳಿಂಗ, ಇವತ್ತು ರವಿವಾರ, ಸ್ಕೂಲಿಗೆ ರಜೆ ಇತ್ತು. ಮನೆಯಲ್ಲಿ ಕುಳಿತು ತುಂಬಾ ಬೇಸರವಾಗಿದೆ ಎಂದು ಹೊರಗಡೆ ಸುತ್ತಾಡಲು ಬಂದರೆ ಈ ಕಾಮದ ಕತ್ತೆ ಕಣ್ಣು ನನ್ನ ಮೇಲೆ ಬಿತ್ತು.
ಟೀಚರ್, ಇಂಥ ಕಾಮದ ಕತ್ತಿಗೆ ನೀವಿನ್ನೂ ಬೇಡ, ಭಯ ಪಡಬೇಡಿ. ಈ ಮಾಳಿಂಗ ಎಂಬ ಮೂರಕ್ಷರ ಭೂಮಿಯ ಮೇಲೆ ಇರುವವರೆಗೂ ನಿಮ್ಮಂತ ಮಾನಪಾನ ಕಾಪಾಡೋ ರಕ್ಷಕನಾಗಿರ್ತೇನೆ. ಹಾ ಟೀಚರ್, ನೀವು ನಮ್ಮ ಮನೆಗೆ ನಡ್ರಿ, ನಾ ಸ್ವಲ್ಪ ಹೊಲಕ್ಕೆ ಹೋಗಿ ಬರ್ತೇನೆ.
ಮಾಳಿಂಗ, ಸ್ವಲ್ಪ ನಿಂತ್ಕೋತೀರಾ?
ಹೇಗೆ ಟೀಚರ್?
ನಿಮ್ಮ ಹತ್ರ ಮಾತಾಡಬೇಕಿದೆ.
ಅದು ಏನು ಮಾತಾಡ್ತಾರೆ ಮಾತನಾಡಿ ಟೀಚರ್, ನೀವು ಆ ಮಾತು ಕೇಳಿದರೆ ಈ ಮಾಳಿಂಗನಿಗೆ ಬೇಜಾರೇ ಇಲ್ಲ.
ನೋಡು ಮಾಳಿಂಗ, ಬಹಳ ದಿನಗಳಿಂದ ನಿನ್ನ ಮನಸ್ಸಿಗೆ ನನ್ನ ಮನಸ್ಸಿಂದ ಪ್ರೀತಿ ಹುಟ್ಟುತ್ತಾ ಇದೆ. ಸಾಯುವ ಕೊನೆಯವರೆಗೂ ಬಹಳ ಸಂಗತಿಯಾಗಿ ನಿನ್ನ ಜೊತೆಯಲ್ಲೇ ಸಾಯಬೇಕೆಂದು ಬಯಸಿದ್ದೇನೆ ನಾನು.
ಟೀಚರ್, ಏನು ಹೇಳ್ತಿದ್ದೀರಾ ನೀವು? ನೀವು ವಿದ್ಯಾವಂತರು, ಮೇಲಾಗಿ ಸರ್ಕಾರಿ ನೌಕರಿ ಮಾಡುತ್ತಿದ್ದರು. ನಾನು ಏನು ಬರದ ದಡ್ಡ, ಊರಲ್ಲಿ ಉಡಾಳಂತ ತಿರುಗುವ ಉಮ್ಮನದಲ್ಲಿ, ಆಕಾಶದಲ್ಲಿ ಮಿನುಗುತ್ತಿರೋ ನಕ್ಷತ್ರದಲ್ಲಿ ನೀವೆಲ್ಲಿ ನಾವೆಲ್ಲಿ ಬಿಡಿ ಟೀಚರ್. ನಿಮ್ಮ ಮನಸ್ಸನ್ನು ಬದಲಾಯಿಸಿಕೊಳ್ಳಿ. ನಿಮ್ಮ ಮನಸ್ಸಿಗೆ ಬಂದಂತ ವರವನ್ನು ನೋಡಿ ಮದುವೆ ಮಾಡಿಕೊಳ್ಳಿ. ನಾ ಇನ್ನ ಬರ್ತೇನೆ.
ಮಾಳಿಂಗ ನಿಂತುಕೋ, ಈ ರೀತಿ ಮಾತನಾಡಬೇಡ ನೀನು. ನೋಡು, ವಿದ್ಯಾವಂತರು ಅವಿದ್ಯಾವಂತರು ಬಡವರು ಶ್ರೀಮಂತರೆಂದು ಭೇದ ಭಾವ ಹುಟ್ಟಿಸೋರು ಮನುಷ್ಯನ ಮನುಷ್ಯತ್ವ ಅಲ್ಲ.
ರಾಜಮನೆತನದಿಂದ ರೇಣುಕಾ ಎಲ್ಲಮ್ಮ ಜಂಗಮನನ್ನು ಮೆಚ್ಚಿ ಅವನ ಹಿಂದೆ ಹೋಗಲಿಲ್ಲವೇ? ಹಾಗೆ ನಾನು ಕೂಡ ಭೇದ ಭಾವ ಗೋಡೆಗಳನ್ನು ಕಟ್ಟದೆ ನಿನ್ನ ಜೋಡಿಯಾಗಿ ಬಂದಿರುವೆ. ಈ ಜೋಡುಗೂಡಿಗೆ ಜೋಡುಗೂಡನ್ನು ಕಟ್ಟಿ ನೀನು ನನ್ನ ಧೀರಾಗಬೇಕು ಈ ಊರಲ್ಲಿ. I love you Malinga, I love you.
ಮಳಿಂಗ ತುಂಬ ಹೊತ್ತಾಯ್ತು ಬಂದು, ಇನ್ನು ಮನೆಗೆ ಹೋಗಿ ನಿಮ್ಮ ಮನೇಲಿ ನಿಮ್ಮಣ್ಣ, ನಮ್ಮ ಮನೇಲಿ ನಮ್ಮಣ್ಣನ ಮದುವೆಗೆ ಒಪ್ಪಿಸೋಣ.
ಆಯ್ತು, ನಡಿ ಹೋಗೋಣ.
ನಡಿ, ಸ್ವಲ್ಪ ನಗು.
ಬಲ್ಲವರು ಹೇಳುತ್ತಾರೆ ಕನ್ನಡ ನಾಡು ಪುಣ್ಯದ ನಾಡಂತ. ಇದು ಪುಣ್ಯದ ನಾಡಲ್ಲ, ಕೊಲೆ ಸೊಡಿಗೆ ಮಾಡಿ ಕೋಟಾಧಿಪತಿ ಅಂತ ಕೈ ಎತ್ತಿ ಹೇಳುವ ಲಾಭ ನನ್ನ ಮಕ್ಕಳು ತುಂಬಿದ ಕರ್ಮದ ನಾಡು. ಮಹಾತ್ಮ ಗಾಂಧಿ ಈ ದೇಶ ಬ್ರಿಟಿಷರನ್ನು ಹೊಡೆದಟ್ಟೋಗಿ ಹೇಳಿದ್ರಂತೆ, ನಾವೆಲ್ಲ ಒಂದೇ ಒಂದೇ ಮಾತರಮ್ಮ. ಗಾಂಧಿ ತಾತ, ನೀ ಕಣ್ಣು ಕನ್ಸಲ್ ಕಲ್ಲು ಮಸಾಗಿ ವಿಚಿತ್ರಾಗಿ ಹೋಯ್ತು. ಹಿಂದ ಪುಡಾರಿ ಕೈಯಲ್ಲಿ ಸಿಕ್ಕು. ನೀ ಬಯಸಿದ ಬೇರೆ, ಈಗ ನಡೆಯುವುದೇ ಬೇರೆ. ನೀನು ಹೋರಾಟನ ವಯತ್ತಿನ ಮಾಡಿ ಅನ್ಯಾಯದಿಂದ ಅಕ್ರಮಿಂದ ಮೆರ್ತಿರೋ ಕುತ ನನ್ನ ಮಕ್ಕಳು ಕೈಯಲ್ಲಿ ಕಳಿಸ್ಕೋಸ್ಕರ ಈ ಕನ್ನಡ ನಾಡಿನ ಕ್ರಾಂತಿ ಜನಿಸಿ ಬಂದಿದೆ. ಇಸಕಾಂತ ನೀಲಕಂಠ ಜೋಡಿ ಸರ್ಪದಂತ ಹಲ್ಲುಗಳು ಅವಗಡನ ಆಗಲಿಲ್ಲ. ನನ್ನ ಹೆಸರು ಕನ್ನಡ ನಾಡಿನ ಕ್ರಾಂತಿ ಕಿಚ್ಚನ ಹಚ್ಚಿ ಕ್ರಾಂತಿ ವಿರಣೆ ಅಲ್ಲ. ಏಯ್!
ಶ್ರೀದೇವಿ, ನೋಡಲ್ಲಿ ನಾವು ಬಿತ್ತಿರುವ ಬೀಜೋಳ ಹೇಗೆ ತನ್ನ ತಲೆ ಎತ್ತರ ಬೆಳೆದು ನಿಂತಿದೆ. ಈ ವರ್ಷದ ಪೈರು ನೋಡಿದರೆ ನಮ್ಮಂತ ರೈತರಿಗೆ ಬಹಳ ಸಂತೋಷವಾಗುತ್ತದೆ ಶ್ರೀದೇವಿ, ಸಂತೋಷವಾಗುತ್ತದೆ.
ಹೌದು ರೀ, ಈ ವರ್ಷ ನಮ್ಮ ಹೊಲದಲ್ಲಿ ಬೆಳೆದಿರುವ ಈ ಪೈರನ್ನು ನೋಡ್ತಾ ಇದ್ರೆ ಮನೆಗೆ ಹೋಗಬಾರ್ದು ಅಂತ ನನಗನಿಸ್ತಾ ಇದೆ ರೀ. ಅಂತ ಒಳ್ಳೆಯ ಬೆಳೆ ಬೆಳೆದು ನಿಂತಿದೆ ನಮ್ಮ ಹೊಲದಲ್ಲಿ.
ಹೌದು ಶ್ರೀದೇವಿ, ಕೈ ಕೆಸರಾದರೆ ಬಾಯಿ ಮೊಸರೆಂಬ ಗಾದೆ ಮಾತಿನಂತೆ ನನ್ನ ತಮ್ಮ ಮಾಲಿಂಗ ಈ ಭೂಮಿಯಲ್ಲಿ ದುಡಿದು ನಮ್ಮನ್ನೆಲ್ಲ ಅರಸನಾಗಿ ಉಣ್ಣುವಂತೆ ಮಾಡಿದ್ದಾನೆ.
ಹೌದು ಸ್ವಾಮಿ, ನನ್ನ ಮೈದುನನ ಶ್ರಮದಿಂದ ಇಷ್ಟೊಂದು ಕಷ್ಟಪಟ್ಟು ಈ ಬೆಳೆಯನ್ನು ಬೆಳೆದಿದ್ದಾನೆ. ಅಷ್ಟೇ ಅಲ್ಲದೆ ನನ್ನ ಮೈದುನನ ಬೆವರಿನ ಹನಿಯಿಂದ ಈ ಬಡತನ ನಮ್ಮಿಂದ ಕಡಿಮೆ ಆಗಬಹುದು ಸ್ವಾಮಿ, ಕಡಿಮೆ ಆಗಬಹುದು.
ಇದೇನು ಶ್ರೀದೇವಿ, ಈ ಭೂಮಿ ತಾಯಿಯನ್ನು ವರ್ಣಿಸುತ್ತಾ ಹಾ ನಿನ್ನ ಮೈದುನನೇ ವರ್ಣ.